ಈ ಗೋಪಿ ಹುಡುಗರಿಗೂ ಮತ್ತು ಈ ಜಯರಾಜ್ ಹುಡುಗರುಗಳಿಗೂ ಅಲ್ಲೇ ಒಳಗಡೆ ಒಂದು ಫ್ರಿಕ್ಷನ್ ಆಗ್ಬಿಡ್ತದೆ.
ಈ ಗೋಪಿ ಕೂಡ ಆಲ್ರೆಡಿ ಅಂಡರ್ವರ್ಲ್ಡಲ್ಲಿ ಇರುವಂಥ ವ್ಯಕ್ತಿನ ಸರ್?
ಏನೂ ಇಲ್ಲ ಅವನು ಹಿಂಗಿಂಗೆ ನಿನಗೆ ಹೊಡಿದಕ್ಕೆ ಫೀಲ್ಡಿಂಗ್ ಮಾಡ್ತಾವ್ರೆ, ಹಾಕವ್ರೆ, ಗ್ಯಾರಂಟಿ ಏನಾದರೂ ತೊಂದರೆ ಆಗ್ತದೆ ಅಂತ ಇವನಿಗೊಂದು ಮೆಸೇಜ್ ಬಂದ್ಬಿಡ್ತದೆ.
ಜ ಗೋಪಿಗೆ.
ಯಾರಿಗೆ? ಗೋಪಿಗೆ.
ಹಾಂ ಹಾಂ ಹಾಂ
ಆದ್ರೂ ಅವನು ರೀಚ್ ಮಾಡ್ಕೋಕ್ಕಾಗಲ್ಲ. ಏನು ಎತ್ತೆತ್ತು ಬಿಸಾಕ್ಬಿಡ್ತಾನೆ, ಹಿಂಗೆ ಒಳ್ಳೆ ಫುಟ್ಬಾಲ್ ಎತ್ತು ಬಿಸಾಕ್ತಂಗೆ ಗೋಡೆಗೆಲ್ಲ ಎತ್ತೆತ್ತು ಬಿಸಾಕ್ಬಿಡ್ತಾನೆ ತೆಗೆದು ಹತ್ತಿರಕ್ಕೆ ಹೋದವ್ರಿಗೆ. ಆಮೇಲೆ ಬ್ಯಾಟ್ ಎತ್ಕೊಬಿಟ್ಟು ಕಿತ್ಕೊಬಿಟ್ಟು ಬಿಟ್ಟ ಹೊಡಿಕೋದ ಅಂದರೆ ಬ್ಯಾಟೇ ಹಿಡ್ಕೊಬಿಡೋದು. ಏನಾದರೂ ಹೊಡಿಬೇಕು, ಯಾಕೆ ಬೇಕು ಏನಾದರೂ ಮಾಡಿ ಬಿಡಬಾರ್ದು. ನಮ್ಮ ಮುಟ್ಟವನೇ ಅಂದರೆ ಅವನ್ನ ನಾವು ಮಾಡೋಕ್ಕಾಗೋದಿಲ್ಲ.
ಹಾಂ ಹಾಂ ಕೋರ್ಟಲ್ಲಿ ಅಟ್ಯಾಕ್ ಆಗುತ್ತೆ ಸರ್ ಇವನ್ ಮೇಲೆ?
ಹಾಂ, ಇವ್ರು ಏನು ಮಾಡ್ತಾರೆ, ಎಲ್ಲೂ ಸಿಗಲ್ಲ, ಕಾಯ್ತಾರೆ, ಕೋರ್ಟ್ಗೆ ಬರ್ತಾನೆ ಅಂತ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಲ್ಲಿಂದ ಅಲ್ಲಿಗೆ ನಾಲ್ಕು ಕೆ ಜಿ ಅಲ್ವಾ, ಹೋಗಿ ಅವ್ನು ಗೋಪಿ ಒಳಗೆ ನುಗ್ಬಿಡ್ತಾನೆ ಕೋರ್ಟ್ ಹಾಲ್ ಒಳಗಡೆಗೆ.
ಹ್ಞೂ
ಒಳಗೆ ಹೊಡೆಯಲ್ಲ, ಒಳಗೆ ಹೋಗ್ಬಿಡ್ತಾನೆ, ಪ್ರೊಟೆಕ್ಷನ್ ಸಿಗ್ತದೆ ಅಂತೇಳಿ.
ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು hardcore securities. So Bengaluru underworld ಈ ಕಾರ್ಯಕ್ರಮಕ್ಕೆ ನಿಮಗೆಲ್ಲ ಸ್ವಾಗತ. ಎಸ್ ಕೆ ಉಮೇಶ್ ಸರ್ ನಮಗೆ ಬೆಂಗಳೂರು ಅಂಡರ್ವರ್ಲ್ಡ್ನ ಹುಟ್ಟು ಮತ್ತು ಅದರ ಬೆಳವಣಿಗೆ ಬಗ್ಗೆ ಹೇಳ್ತಾ ಇದ್ದಾರೆ. ಸ ನೈನ್ಟೀನ್ ಸೆವೆಂಟಿಗೆ ನಾವು ಬಂದಿದ್ದೀವಿ ಮತ್ತು ಎರಡು ಪ್ರಮುಖ ಪ್ಲೇಯರ್ಸ್, ಒಂದು ಕಡೆ ಜಯರಾಜ್, ಇನ್ನೊಂದು ಕಡೆ ಕೊತ್ವಾಲ್, ಅವರು ಬೆಳೀತಾ ಇದ್ದಾರೆ. ಬಟ್ ಆದರೂ ಎಸ್ಟಾಬ್ಲಿಷ್ ಆಗಿಲ್ಲ. ಕಳೆದ ಕೆಲವು ಸಂಚಿಕೆಗಳಲ್ಲಿ ನಾವು ಜಯರಾಜ್ ಬಗ್ಗೆ ನಾವು ಕೇಳಿದ್ವಿ. ಜಯರಾಜನ ನಮ್ಗೆ ಗೊತ್ತಿರದಿರುವಂಥ ಒಂದು ಮುಖ ನೋಡಿದ್ವಿ. ಅದರ ಜೊತೆಗೆ ಕ್ರೈಮ್ನ ಇನ್ನೊಂದು ಮುಖ ಕೂಡ ಆತನಿಗೆ ಗೊತ್ತಿದ್ದು ಗೊತ್ತಿಲ್ಲದೇನೂ ಬೆಳೀತಾನೆ ಇದೆ. ಅದು ಒಂದು ಸರ್. ಬಟ್ ಈ ಥರ ಬೆಳೆಯೋ ಟೈಮಲ್ಲಿ ನನ್ನ ಪ್ರಕಾರ ಯಾವುದೇ ಲೀಡರು ಅಥವಾ ಯಾವುದೇ ಗ್ಯಾಂಗ್ಸ್ಟರ್ಗೆ ಬೆಳೆಯೋ ಟೈಮಲ್ಲಿ ಯಾವುದೋ ಒಂದು ಘಟನೆ ನಡೆಯುತ್ತೆ, ಯಾರೋ ಒಬ್ಬ ಎದುರಾಳಿ ಎದುರಾಗ್ತಾನೆ, ಆ ಎದುರಾಳಿನ ಅವನು ಹೊಡೆದ ಮೇಲೆ ಇವನು ದೊಡ್ಡವನಾಗ್ಬಿಡ್ತಾನೆ, ಆ ಥರದಾಗುತ್ತೆ. ಸೊ ಜಯರಾಜ್ ವಿಚಾರದಲ್ಲೂ ಕೂಡ ಈ ಥರ ಆಯ್ತಾ ಅಂದರೆ ಬೆಳೆಯೋ ಟೈಮಲ್ಲಿ ಯಾರಾದರೂ ಎದುರು ಹಾಕ್ಕೊಂಡಿದ್ದು, ಟಕ್ಕರ್ ಕೊಟ್ಟದ್ದು, ಈ ಥರದ್ದು ಏನಾದರೂ ಆಗುತ್ತೆ ಸರ್?
ನೋಡಿ, ಜಯರಾಜು ಫೀಲ್ಡ್ಗೆ ಇಳ್ದ ಅಂದರೆ ಜಯರಾಜನ ಇದು ಪ್ರಾರಂಭ ಆಯಿತು ಅನ್ನುವಂಥದ್ದು ಈಗಾಗಲೇ ಪ್ರಾರಂಭ ಆಗೋಗ್ಬಿಟ್ಟಿದೆ, ಭಾಳ ದಿವಸದಲ್ಲೇ ಆಗೋಗ್ಬಿಟ್ಟಿದೆ. ಆದರೆ ಅವ್ನು ಗೊತ್ತೋ ಗೊತ್ತಿಲ್ದಂಗೋ ಅವನ ಹಿಂದೆ ದೊಡ್ಡ ಪಡೆ ಉಟ್ಕೊಬಿಟ್ಟಿದೆ. ಅದನ್ನು ಅದನ್ನು ಅವನ ಜೊತೆಯಲ್ಲಿ ಬೆಳೀತಾ ಇರ್ತಕ್ಕಂಥವ್ರ ಜೊತೆಯಲ್ಲಿ ಇರ್ತಕ್ಕಂಥವ್ರು ಅದನ್ನು ಅಡ್ವಾಂಟೇಜ್ಗಳು ಜಾಸ್ತಿ ತಗೋತಾವ್ರೆ, ಸಿಕ್ಕಾಬಟ್ಟೆ ಭಾಳ ಅದರಿಂದ ಅಡ್ವಾಂಟೇಜ್ ತಗೋತಾ ಇದ್ದಾರೆ. ಅದನ್ನು ಯಾರೂ ಇದು ಕೆಲವಷ್ಟು ಇದು ಸರಿ ಸರಿ ಇಲ್ಲ ಅಂತ ಹೇಳುವಂಥ ಶಕ್ತಿ ಯಾರಿಗೂ ಇಲ್ಲ, ಒಬ್ರಿಗೂ.
ಓಕೆ
ಅದು ನಡ್ಕೊಂಡು ಹೋಗ್ತಾ ಇದೆ. ಅದು ಮೇಯ್ನ್ ಲಕೂನ್ ಆಗಿರ್ತಕ್ಕಂಥದ್ದಲ್ಲೇ. ಏನಾದರೂ ಹೇಳೋಕ್ಕೋದ್ರೆ ಈ ಮನುಷ್ಯ ಕೇಳ್ತಾನ, ಆಮೇಲೆ ಏನಾದ್ರು ಹೇಳಿದ್ರೆ ನನಗೆ ಅದರಿಂದ ಆದಾಯ ನಿಂತೋಯ್ತದ, ಎರಡು ಪ್ರಶ್ನೆ ಬರುತ್ತಲ್ಲಿ. ಆ ಕಾರಣಕ್ಕೆ ಏನಾಗ್ತದೆ, ನಮ್ಗೆ ಯಾತಕ್ಕೆ ಬೇಕು, ನಮಗೇನು ನಾವಿದ್ದೀವಿ, ನಮ್ಮದೇನೋ ನಮ್ಮ ಬೇಳೆಕಾಳು ಬೇಯಿಸ್ಕೊಂಡ್ರೆ ಸಾಕು, ನಾವು ಹೆಂಗೋ ಒಂದಷ್ಟು ಬಂದದ್ನದ್ದು ಸುಲಾತೆ ಮಾಡ್ಕೊಂಡು ನಾವು ಜೀವನ ಮಾಡ್ಕೊಂಡು ಹೋದ್ರೆ ಸಾಕು ಅನ್ನುವಂಥವ್ರೇ ಅವನ ಹತ್ರ ಜಾಸ್ತಿ ಇರ್ತಾರೆ. ಆ ಕಾರಣಕ್ಕೆ ಆ ಮನುಷ್ಯನಿಗೆ ಎಲ್ಲ ಕೊಡ ತುಂಬ್ತಾ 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 ಬಂದರೂ ಯಾರೂ ಅಡ್ವೈಸ್ ಮಾಡೋರೇ ಇಲ್ಲ. ಇಲ್ಲ ಪೊಲೀಸರು ಮಾಡೋಕ್ಕಾಗಲ್ಲ, ಪೊಲೀಸರು ಬಂದು ಹೇಳೋಕ್ಕೂ ಆಗಲ್ಲ. ಯಾಕೆಂತಂದ್ರೆ ಆ ಮಟ್ಟದ ಕಾಂಟ್ಯಾಕ್ಟ್ ಈ ಮನುಷ್ಯನಿಗಿದೆ.
ಸೊ ಮುಟ್ಟಿದ್ರೆ ಏನು ತೊಂದರೆ ಆಗ್ಬಿಡ್ತದಪ್ಪ, ನಾಳೆ ದಿವಸ ಬಿಡ್ತಾರ ನಮ್ಮ ಮೇಲ್ಮಟ್ಟದ ಇವರು, ಅದೇ ವಿಧಾನಸೌಧದಲ್ಲಿರುವಂಥವ್ರು, ದೊಡ್ಡ ದೊಡ್ಡ ಲೀಡರ್ಗಳು ನಮ್ಮನ್ನು ಬಿಡ್ತಾರ ನಮ್ಮನ್ನ ಅನ್ನುವಂಥದ್ದು ಪೊಲೀಸರುಗಳು ಇವ್ರಿಗೆ ಆದಂಥ ಸಮಸ್ಯೆ. ಇಲ್ಲಿ ಆಗ್ತಾ ಇರ್ತಕ್ಕಂಥ ಅಪರಾಧಗಳು, ಕ್ರೈಮ್ಗಳು ದಿನನಿತ್ಯ ನಡೀತಾ ಇರ್ತಕ್ಕಂಥ ಅವರವರೇ ಮಾಡ್ಕೊಳ್ತಾ ಇರ್ತಕ್ಕಂಥ ಒಂದು ಕಡೆ ಬೆಳೀತಾ ಇದ್ದಾವೆ. ಅಲ್ಲೇ ಮನುಷ್ಯ ಬೆಳೀತಾ ಇದ್ರೆ ಸೋಲ್ತಾ ಇದ್ದಾನೆ. ನೀನು ಬೆಳೀತಾ ಇರ್ಬೇಕಾದಂಥ ನನಗೆ ಸೋಲ್ತಾ ಜೊತೆಯಲ್ಲೇ ಸೋಲು ಅವನಿಗೆ, ಅವನೇನು ಬೆಳೆಯೋದ್ರಿಂದನೇ ಸೋಲು ಹೋಗ್ತಾ ಇದೆ, ಅಲ್ಲಿ ಫೇಲ್ ಆಗ್ಬಿಡ್ತಾನೆ. ಅದು ಪ್ರಪ್ರಥಮವಾಗಿ ಇವನನ್ನು ಏನು ಫಾಲೋ ಮಾಡ್ತದಲ್ಲ, ಏನು ಇವನನ್ನು ಪಾತಕಗಳು ಫಾಲೋ ಮಾಡ್ತಾವಲ್ಲ, ಅದನ್ನು ಆದಷ್ಟು ಜಾಗೃತಿಯಾಗಿ ಕಟ್ ಮಾಡ್ಕೊಂಡಿದ್ದಿದ್ರೆ ಅವನ ಲೆಕ್ಕದಲ್ಲಿ ಎಲ್ಲೋ ಒಂದು ಕಡೆ ಒಂದು ಲೀಡ್ರಾಗಿ ಹೊರ ಹೊಮ್ತಿದ್ನೇನೋ. ಬಟ್ ಆ ಜೊತೆಯಲ್ಲಿ ಪಾತಕಗಳು ಸಾಲೇ ಅವನ ಹಿಂದೆ ಟ್ರೈನೇ ಹಿಂದ್ಗಡೆ ಫಾಲೋ ಮಾಡಿಬಿಟ್ಟಾಗ ಅಷ್ಟು ಸುಲಭಕ್ಕೆ ಆಗೋದಿಲ್ಲ. ಅದು ಎಲ್ಲೋ ಒಂದು ಕಡೆ ಡ್ಯಾಮೇಜ್ ಆಗ್ಬಿಡ್ತಾನೆ ಮನುಷ್ಯ. ಒಂದು ಕಡೆ, ಎರಡು ಕಡೆ, ಮೂರು ಕಡೆ, ನಾಲ್ಕು ಕಡೆ ತಪ್ಪಿಸ್ಕೋಬೋದು, ಕೊನೆಯಲ್ಲೆಲ್ಲೋ ಒಂದು ಕಡೆ ಅವನಿಗೆ ಡ್ಯಾಮೇಜ್ ಆಗ್ತಕ್ಕಂಥದ್ದು ಅದೇ ಆಗುತ್ತೆ. ಆಗಿದ್ದಾಗ ಏನಾಗುತ್ತೆ, ಇವನು ಗರಡಿ ಆಸಾಮಿ ಅಲ್ವಾ ಜಯರಾಜು, ಹಾಗೆ ಭಾಳ ಪಂಟ್ರಿ ಇವನುವೆ.
ಜಯರಾಜ್,
ಅಲ್ಲಿ ಈ ಹದಿಮೂರನೇ ಗಲ್ಲಿ ಅಂತ ಇದೆ, ಅಲ್ಲಿ ಅಣ್ಣಯ್ಯಪ್ಪ ಗರಡಿ ಅಂತ ಒಂದಿರುತ್ತೆ, ಸಿದ್ದಣ್ಣ ಅಲ್ಲ ಕಬ್ಬನ್ಪೇಟೆನಲ್ಲಿ, ಅಲ್ಲಿ ಅಲ್ಲಿ ಒಂದು ಗರಡಿ ಮನೆ ಇರ್ತದೆ, ಅಣ್ಣಯ್ಯಪ್ಪನ ಗರಡಿ.
ಚಾಮರಾಜಪೇಟೆನಲ್ಲಿ, ಕಬ್ಬನ್ಪೇಟೆನಲ್ಲಿ. ಓಕೆ, ಅಣ್ಣ. ಓಕೆ ಓಕೆ
ಈ ಅಣ್ಣಯ್ಯಪ್ಪನ ಗರಡಿಗೆ ಅಂದರೆ ಆ ಭಾಗದಲ್ಲಿರ್ತಕ್ಕಂಥದ್ದು ಆಗ ಭಾಳ ಗಟ್ಟಿ ಗರಡಿ, ತುಂಬ ಒಳ್ಳೆ ಗುರು ಇದ್ದಂಥ ಗರಡಿ, ಆಮೇಲೆ ಎಲ್ಲ ಭಾಳ ಪವರ್ಫುಲ್ಲು, ತುಂಬ ಗಟ್ಟಿ ಇರುವಂಥವ್ರೆ, ಶಾಮ್ ಮಾಡ್ತಕ್ಕಂಥವ್ರೆ ಅಲ್ಲಿಗೆ ಹೋಗ್ತಾ ಇದ್ದದ್ದು. ಬೇರೆ ಅಲ್ಲಿಗೆ ಅಣ್ಣಯ್ಯನಪ್ಪನ ಗಡಿಗೆ ಎಂಟ್ರಿ ತೊಗೋಬೇಕು ಅಂದ್ರೆ ಕಷ್ಟ ಇರ್ತಿತ್ತು. ಅಂಥದ್ರಲ್ಲಿ ಭಾಳ ಅಲ್ಲಿ ಒಳಗಡೆ ಗರಡಿ ನಡೆಯುವಂಥ ಸಮಯದಲ್ಲಿ ಏನಾಗ್ತದೆ, ಹಲವಾರು ಬಾರಿ ಯಾರು ಈ ಅಲ್ಲಿ ತಿಗಳರಪೇಟೆ ಗೋಪಿ ಇರ್ತಾನೆ, ಮತ್ತು ಅವ್ನ ಹುಡುಗರುಗಳು ಒಂದಷ್ಟು ಜನ ಬರ್ತಾ ಇರ್ತಾರೆ, ಆಮೇಲೆ ಆ ಕಡೆ ಕುಂಬಾರಪೇಟೆಯಿಂದ ಒಂದಷ್ಟು ಗ್ಯಾಂಗ್ ಬರ್ತಾರೆ, ಎಲ್ಲ ಒಳ್ಳೊಳ್ಳೆಯವರೇ ಭಾಳ, ಅಲ್ಲಿ ಯಾರು ಆರ್ಡಿನರಿ ಅವರೆಲ್ಲ ಎಂಟ್ರಿ ತಗೋಕ್ಕಾಗ್ತಾ ಇರಲಿಲ್ಲ. ಎಲ್ಲ ಸಖತ್ತಾಗಿರೋ ಪವರ್ಫುಲ್ ಇರೋರೇ ಬರೋದು, ಗರಡಿ ಮಾಡುವಂಥದ್ದು ಮಾಡ್ಕೊಂಡು ಹೋಗ್ತಾ ಇರ್ತಾರೆ. ಒಂದು ಸಾರಿ ಏನಾಗುತ್ತೆ, ಈ ಗೋಪಿ ಹುಡುಗರಿಗೂ ಮತ್ತು ಈ ಜಯರಾಜ್ ಹುಡುಗರುಗಳಿಗೂ ಅಲ್ಲೇ ಒಳಗಡೆ ಒಂದು ಫ್ರಿಕ್ಷನ್ ಆಗ್ಬಿಡ್ತದೆ.
ಈ ಗೋಪಿ ಕೂಡ ಆಲ್ರೆಡಿ ಅಂಡರ್ವರ್ಲ್ಡಲ್ಲಿ ಇರುವಂಥ ವ್ಯಕ್ತಿನ ಸರ್?
ಏನೂ ಇಲ್ಲ, ಅವನು ಅವನು ಆಗಲೇ ಅವನು ಎಮ್ ಎಸ್ ಸಿ ಡಿಗ್ರಿ ಮಾಡ್ಕೊಂಡಿರ್ತಾನೆ, ಎಲ್ ಎಲ್ ಬಿ ಲಾ ಮಾಡ್ಕೊಂಡಿರ್ತಾನೆ, ಅವನು ಆಗಲೇ ಇದ್ರೊಳಗಡೆ ಒಂದು ಸ್ಪೋರ್ಟ್ಸ್ ಅಥಾರಿಟಿ ನಮ್ದು ಇದೆಯಲ್ಲ ಸ್ಪೋರ್ಟ್ಸ್, ಅಲ್ಲಿ ಕೆಲಸಕ್ಕೆ ಸೇರ್ಕೊಂಡಿರ್ತಾನೆ. ನಮ್ಮ ಜನರಲ್ ಪೋಸ್ಟ್ ಆಫೀಸು ಅಲ್ಲಿ ಕೆಲಸ ಸಿಕ್ಕಿರುತ್ತೆ. ಆಮೇಲೆ ಇವನಿಗೊಂದು
ಸಾಮ್ ಮಾಡೋ
ಮಾಡಬೇಕು, ಚೆನ್ನಾಗಿರ್ಬೇಕು, ಗಟ್ಟಿ ಇರಬೇಕು, sports man basically is a football player ಅಲ್ವಾ ಅವನು. ನಾನು ಹಂಗಿರಬೇಕು ಅನ್ನುವಂಥದ್ದಾಗಿದ್ದಾಗ ಏನಾಗ್ತದೆ, ಅವ್ನು ಬಂದೇ ಬರ್ತಾರೆ ಸಾಮಾನ್ಯವಾಗಿ. ಅವ್ರು ಯಾರು ಬರ್ತಾರೆ ಅನ್ನೋದು ಇಂಪಾರ್ಟೆಂಟ್ ಆಗಿರಲ್ಲ ಅವನಿಗೆ, ಯಾಕೆಂದ್ರೆ ಅವ್ನು ಯಾವನು ಫೀಲ್ಡಲ್ಲೇ ಇಲ್ವಲ್ಲ, ಏನು ಗೊತ್ತೇ ಇಲ್ವಲ್ಲ ಅದಕ್ಕೆ ಸಂಬಂಧಪಟ್ಟಂಗೆ. ಕೇಳ್ತಾ ಇದ್ದ ಅಷ್ಟೇ, ಹಿಂಗೆಲ್ಲ ಇದೆ ಯಾರು ಹಾಗೆ ಹೇಗೆ ಅಂತ, ಅದಕ್ಕೂ ಇದಕ್ಕೂ ಸಂಬಂಧ ಏನಿರ್ತಿರ್ಲಿಲ್ಲ. ಆ ಸಮಯದಲ್ಲಿ ಒಳಗಡೆ ಇವನ್ ಹುಡುಗರಿಗೂ ಅವನ ಹುಡುಗರಿಗೂ ಗಲಾಟೆ ಆಗ್ಬಿಡುತ್ತೆ ಒಳಗಡೆ, ಗಡಿ ಒಳಗಡೆ.
ಅಂದರೆ ಗರಡಿ ಒಳಗಡೆ.
ಸುಮ್ಮನೆ ಅನಾವಶ್ಯಕವಾಗಿ ಇಲ್ಲದೆ ಇರೋದಕ್ಕೆ ಕಾರಣಕ್ಕೆ ಇವನು ಹುಡುಗರುಗಳು ಹೊಡೆದು ಬಿಡ್ತಾರೆ, ಆ ಜಯರಾಜ್ ಹುಡುಗರುಗಳು.
ಯಾರು? ಜಯರಾಜ್ ಕಡೆ. ಓಕೆ ಓಕೆ
ಹೊಡೆದ್ಬಿಟ್ಟಾಗ ಏನಾಗ್ಬಿಡುತ್ತೆ ಅವನಿಗೆ, ಇವನು ತಿರ್ಕೊಂಡು ಹೊಡಿಬೋದಾಗಿತ್ತು, ಅಷ್ಟು ತಾಕತ್ತು ಇದೆ ಇವನಿಗೆ, ಎಲ್ಲ ಇತ್ತು, ತಿರ್ಗಿಸ್ಬಿಟ್ಟು ಕೊಟ್ಬಿಡೋಣ ಅಂದ್ಬಿಟ್ಟು ಅಂತ. ಹುಡುಗರುಗಳು ಅಣ್ಣ ಹಾಕ್ಬಿಡೋಣ ಅಣ್ಣ, ಬಿಡೋದು ಬೇಡ ಹಾಗೆ ಹೀಗೆ ಅಂತೇಳಿ ತುಂಬ ಅವನನ್ನು ರೇಗಿಸಿದ್ದಾರೆ. ಇವನು ಭಾಳ ಇಲ್ಲ ಇಲ್ಲ ನಾವು ಹಿಂಗೆ ಕೂತ್ಕೊಂಡು ಏನು ನಮಗೆ ನಾವೇನು ಇಲ್ಲ ಎಂಥದ್ದು, ನಾವು ಸುಮ್ಮನೆ ಅವರೇ ಕಾಲು ಕೆರ್ಕೊಂಡು ಬಂದು ಇಲ್ಲ ಬೇಡ ಬರಬೇಡಿ ಇಲ್ಲ ಅಣ್ಣಯ್ಯಪ್ಪನ ಗರಡಿಗೆ ಅಂದರೆ ನಾವು ಹೋಗ್ತಿರ್ಲಿಲ್ಲ. ಹ್ಞೂ ಆಮೇಲೆ ಏನಾಗೋಗುತ್ತೆ ನೋಡಿ, ಇವನು ಒಂದು ಕೆಲಸ ಮಾಡೋಣ, ಇದನ್ನು ನಾವು ಜಯರಾಜ್ ಗಮನಕ್ಕೆ ತಗೊಬರೋಣ, ಹಾಗೆ ನಾವು ಹೇ ಏನು ಅವ್ರಿಗೆ ನಾವು ಎಲ್ಲ ಇವರೆಲ್ಲ ಬಿಡಬೇಕಲ್ಲ ಹುಡುಗರು, ಯಂಗ್ಸ್ಟರ್ಸ್ ಅಲ್ವಾ. ಕೊನೆಗೆ ಒಂದು ದಿವಸ ಏನು ಮಾಡ್ತಾನೆ ಅವನು, ಒಂದು ಅವನ ಫ್ರೆಂಡ್ಸ್ಗಳು ಒಂದಿಬ್ಬರು ಅಲ್ಲಿ ಗರೀಬಿ ಆಟೋ ಪತ್ರಿಕೆ ಹತ್ರ ಹೋಗ್ತಾರೆ. ಅಲ್ಲಿ ಹನ್ನೊಂದನೇ ಗಲ್ಲಿನಲ್ಲಿ ಇವ್ರ ಆಫೀಸ್ ಇರುತ್ತೆ.
ಗೋ ಗೋಪಿ ಹುಡುಗರು
ಅಲ್ಲ, ಗೋಪಿ ಮತ್ತು ಅವನ ಫ್ರೆಂಡ್ಸ್ ಇಬ್ಬರು ಅಲ್ಲಿಗೆ ಹೋಗ್ಬಿಟ್ಟಾದ್ಮೇಲೆ ಅಲ್ಲಿ ಒಂದು ಹುಡುಗ ಚನ್ನಣ್ಣ ಮತ್ತು ಶಿವರಾಜ್ ಇವನ ಜೊತೆಯಲ್ಲಿ ಹೋಗ್ತಾರೆ.
ಅದೇ. ಹಾಂ, ಹ್ಞೂ.
ಇವ್ರು ಯಾರು ಫ್ರೆಂಡ್ಸು, ಇವರು ಗೋಪಿ ಫ್ರೆಂಡ್ಗಳು ಅಲ್ಲಿ ಹೋಗ್ತಾರೆ.
ಯಾರು ಫ್ರೆಂಡ್ಸ್ ಸರ್? ಗೋಪಿ ಫ್ರೆಂಡ್ಸ್. ಹಾಂ ಹಾಂ.
ಹೋದಾಗ ಅಲ್ಲಿ ಸಿದ್ದಣ್ಣ ಗಲ್ಲಿನಲ್ಲಿ ಶೇಷಾಚಲ ಅಂತ ಅಂದರೆ ಅಲ್ಲಿರ್ತಾನಲ್ಲ, ಅವನಿಗೆ ಕೇಳ್ತಾರೆ ಎಲ್ಲಿ ಎಲ್ಲೋದ್ರು ಏನು ಸಮಾಚಾರ, ಮಾತಾಡಬೇಕಾಗಿತ್ತು ಏನೋ ಅಂತ. ಹೌದಾ, ಏನು ಮಾತಾಡಬೇಕು? ಹಾಂ ಇಲ್ಲ ಇಲ್ಲ ಎಲ್ಲೋ ಸ್ವಲ್ಪ ಏನೋ ವಿಚಾರ ಇದೆ ಮಾತಾಡಬೇಕು ನಾವು ಊರ ಹತ್ರ, ಜಯರಾಜ್ ಅವ್ರ ಹತ್ರ ಅಂತ. ಸರಿ ಇಲ್ಲ ಇವತ್ತು ಸಿಕ್ಕೋದಿಲ್ಲ ಅವರು, ಎರಡು ದಿವಸ ಸಿಗಲ್ಲ ಅಂತ ಅವ್ನು ಹೇಳ್ಬಿಡ್ತಾನೆ, ವಾಪಸ್ ಬಂದ್ಬಿಡ್ತಾನೆ. ಬಂದ್ಬಿಟ್ಟಾದ್ಮೇಲೆ ಅಷ್ಟೇ ಹೇಳ್ಬಿಟ್ಟು ಬರೋದು ಇವನು. ಅಲ್ಲಿಂದ ಬಂದ್ಬಿಟ್ಟು ಯಾವಾಗ ಈಗ ಇವ್ರು ಇದಕ್ಕೂ ಹೋಗಲ್ಲ, ಎಲ್ಲಿಗೆ ಇದಕ್ಕೆ ಗರಡಿಗೆ ಹೋಗಲ್ಲ.
ಗರಡಿಗೆ.
ಯಾಕೆ ಗರಡಿಗೂ ಬಂದಿಲ್ಲ ಅವರು, ಇಲ್ಲಿ ಬಂದಾದ್ಮೇಲೆ ಅಲ್ಲಿ ಬರಬೇಕಾಗಿತ್ತಲ್ಲ, ಗರಡಿಗೆ ಹೋಗ್ಬೇಕಾಯ್ತಲ್ಲ, ಏನಾದ್ರು ಮೆಸೇಜ್ ತಗೊಬಂದಿದ್ರೆ ಗರಡಿ ಇದು ವಿಚಾರ ಎಲ್ಲ ತಿಳ್ಕೊತಾರೆ ಹುಡುಗರುಗಳು, ಮತ್ತು ಇವನಿಗೆಲ್ಲ ಗೊತ್ತಾಗ್ಬಿಡ್ತದೆ.
ಯಾರು ಆ ಕಡೆ ಹುಡುಗರ?
ಆ ಹುಡುಗರು ಯಾರು ಜಯರಾಜ್ ಕಡೆ ಹುಡುಗರುಗಳು ಮತ್ತು ಜಯರಾಜ್ಗೂ ಗೊತ್ತಾಗ್ತದೆ ಯಾಕೆ ಬಂದ ಅವನು ಅಂತ. ಅವನ ಕಡೆ ಹುಡುಗರು ಅಣ್ಣ ಏನೋ ಇವನು ಸುಮ್ಮನೆ ಇರಲ್ಲ ಅಣ್ಣ, ಏನೋ ಪ್ರೋಗ್ರಾಮ್ ಏನಾರ ಏನಾರು ಫೀಲ್ಡಿಂಗ್ ಗಿಲ್ಡಿಂಗ್ ಏನಾದ್ರೂ ಮಾಡ್ತಾ ಇದ್ದಾನೋ ಏನೋ ಗೊತ್ತಾಗ್ತಾ ಇಲ್ಲ ಅಣ್ಣ, ಅವನು ಇವನು ಇವ್ನು ಬಂದಿರೋದು ನೋಡಿದ್ರೆ ಹಾಗೆ ಹೀಗೆ ಅಂತ ಅವ್ನು ತಲೆಗೆ ತುಂಬಿಡ್ತಾರೆ. ಅಷ್ಟೊತ್ತಿಗೆ ಇವನೇನು ಮಾಡಿರ್ತಾನೆ, ಅಲ್ಲಿ ಒಂದು ಶಿವಾಜಿನಗರಲ್ಲಿ ಯಾವುದೋ ಯಾರ್ಡು ಯಾರ್ಡು ಒಳಗಡೆ ಸಿಕ್ಕಾಪಟ್ಟೆ ಕಬ್ಬಿಣ ಎಲ್ಲ ಇರ್ತದಲ್ಲ, ಅದು ಮಾರಾಟಕ್ಕೆ ಇದು ಆಕ್ಷನ್ಗೇನೋ ಭಾಳ ಜೋರು, ಸುಮಾರು ಲಕ್ಷ ಲಕ್ಷ ಆಕ್ಷನ್ಗಳದಂತೆ. ಆ ಕಾರಣಕ್ಕೆ ಅವನ ಕಡೆಯವ್ರು ಯಾರೋ ಒಂದು ಸ್ವಲ್ಪ ಹಣ ಬನ್ನಿ ದಯಮಾಡಿ ನೀವು ಹಾಗೆ ಹೀಗೆ ಸ್ವಲ್ಪ ಇದ್ದರೆ ಸರಿ ಹೋಗ್ತಿದೆ ಅಂತ ಯಾರೋ ಹೇಳಿರ್ತಾರೆ. ಆ ಕಾರಣಕ್ಕೆ ಅಲ್ಲಿಗೆ ಆಕ್ಷನ್ಗೆ ಹೋಗಿರ್ತಾನೆ ಜಯರಾಜ್.
ಜಯರಾಜ್. ಹ್ಞೂ ಹ್ಞೂ.
ಆ ದಂಡು ಇದೆ ನೋಡಿ ರೈಲ್ವೆ ಸ್ಟೇಷನ್, ಆ ಬ ಅಲ್ಲಿ ಆ ಪಕ್ಕದಲ್ಲೆಲ್ಲೋ ಆಕ್ಷನ್ದೊಂದು ನಡೀತಾ ಇರ್ತದೆ. ಅದಕ್ಕೋಗಿ ಎಲ್ಲ ಆಗುತ್ತದೆ, ಅವತ್ತು ಲೇಟ್ ಆಯ್ತದೆ, ರಾತ್ರಿ ಎಲ್ಲ ಏನೂ ಗೊತ್ತಾಗಲ್ಲ, ಬೆಳಿಗ್ಗೆ ಬಂದಾಗ ವಿಚಾರ ಗೊತ್ತಾಗ್ತದೆ. ಗೊತ್ತಾದಾಗ ಇವನು ಎಲ್ಲೋ ಒಂದು ಸಿಕ್ಸ್ ಸೆನ್ಸು ಏನು ಆ ಹುಡುಗನ ಕೇಳ್ತಾರೆ, ಯಾಕೋ ಯಾಕೆ ಬಂದಿದ್ರು ಅಣ್ಣ, ನಮ್ಮ ಹುಡುಗರೆಲ್ಲ ಭಾಳ ಗಲಾಟೆ ಮಾಡಿಬಿಟ್ಟು ಇದೇನೋ ಇದು ಮಾಡಿಬಿಟ್ಟವ್ರೆ ನಾವು ಹುಡುಗರುಗಳಿಗೆ ಹಾಗೆ ಹೀಗೆ ಅಂತ. ಇವನ ತಲೆಯಲ್ಲಿ ಹೌದಾ ಏನೋ ಒಂದು ನನ್ನ ಹುಡುಗರುಗಳು ನಾನೇ ಏನಾರ ಕಳಿಸ್ ಕಿಳಿಸಿ ಹೊಡೆಸ್ಬಿಟ್ಟೆ ಅಂತ ಏನಾರ ಅವ್ರಿಗೆ ಏನಾದರೂ ಇದು ಬಂದ್ಬಿಟ್ಟಿದ್ಯಾ ಅಂತ ಅನ್ನುವಂಥದ್ದು ಇವ್ರಿಗೆ ಇದು. ಆವಾಗ ಇವರು ಈ ಯಾರು ಈ ಗೋಪಿ ಹುಡುಗರುಗಳು ಏನು ಮಾಡ್ತಾರೆ, ಅಲ್ಲಿ ಈಗ ಸೆಂಟ್ರಲ್ ಕಾಲೇಜ್ ಗ್ರೌಂಡ್ ಒಳಗಡೆ ಒಂದು ಗ್ಯಾಂಗು ಈ ಕ್ರಿಕೆಟ್ ಆಡೋಕ್ಕೆ ಹೋಗ್ತಾರೆ.
ಓಕೆ. ಹ್ಞೂ
ಅಲ್ಲಿ ರೋಡ್ ದಾಟಿದ್ರೆ ಆ ಕಡೆ ಸೈಡು ಮೊದಲು ಹಳೆ ತಾಲೂಕು ಆಫೀಸ್ ಇತ್ತು, ಅದ್ರ ಪಕ್ಕದಲ್ಲಿ ಆ ಕಡೆ ಸೈಡೆ ಸಿವಿಲ್ ಕೋರ್ಟ್ ಕಾಂಪೌಂಡ್ ಕಡೆ ಅಲ್ಲಿ ಕ್ರಿಕೆಟ್ ಗ್ರೌಂಡ್ ಇತ್ತು. ಮತ್ತು ಅಲ್ಲೇ ಬನಪ ಪಾರ್ಕ್ ಬರುತ್ತೆ ನೋಡಿ, ಅವಾಗೆಲ್ಲ ಖಾಲಿ ಇತ್ತು. ಅಲ್ಲೂ ಒಂದಷ್ಟು ಜನ ಕ್ರಿಕೆಟ್ ಆಡೋದು ಅದು ಇದು ಮಾಡೋದೆಲ್ಲ ಮಾಡ್ತಾಯಿದ್ರು. ಆಗ ಫುಟ್ಬಾಲ್ ಆಡೋದು ಇದೆಲ್ಲನೂ. ಬೇಸಿಕಲಿ ಒಂದು ಫುಟ್ಬಾಲ್ ಪ್ಲೇಯರ್ ಇವನು.
ಹ್ಞೂ ಹ್ಞೂ
ಹುಡುಗರುಗಳು ಎಲ್ಲ ಕಿಟ್ಗಳು, ಬ್ಯಾಟ್ಗಳು, ಇವೆಲ್ಲ ವಿಕೆಟ್ಗಳು ಇವೆಲ್ಲ ಹೊತ್ಕೊಂಡು ಓಡಾಡುವಂಥ ಸಾಮಾನ್ಯವಾಗಿ ಇದ್ದೇ ಇತ್ತು. ಆಮೇಲೆ ಇವ್ರಿಗೆ ಅಂಥದ್ದೇನು ಅವನಿಗೆ ನೋಡ್ತಾನೆ. ನೋಡ್ಬಿಟ್ಟಾದ್ಮೇಲೆ ಹುಡುಗರುಗಳು ಇವ್ನಿಗೆ ಹೇಳ್ಬಿಡ್ತಾರೆ ಬಂದು, ಹಿಂಗಿಂಗೆ ನಿನಗೆ ಹೊಡಿದಕ್ಕೆ ಫೀಲ್ಡಿಂಗ್ ಮಾಡ್ತಾವ್ರೆ, ಹಾಕವ್ರೆ, ಗ್ಯಾರಂಟಿ ಏನಾದರೂ ತೊಂದರೆ ಆಗ್ತದೆ ಅಂತ ಇವನಿಗೊಂದು ಮೆಸೇಜ್ ಬಂದ್ಬಿಡ್ತದೆ.
ಜ ಗೋಪಿಗೆ.
ಯಾರಿಗೆ? ಗೋಪಿಗೆ.
ಹಾಂ ಹಾಂ ಹಾಂ.
ಗೋಪಿಗೆ ಬಂದ್ಬಿಡ್ತದೆ.
ಅದು ಬರೀ ಸಂಶಯದಿಂದ ನಡೀತಾ ಇದೆ ಅಲ್ಲಿ.
ಹೌದೌದು, ಏನು ಏನು ಯಾವ ಇವ್ನು ಹೊಡಿಬೋದು ಅಂತ ಅವನು.
ಅವ್ನು ಹೊಡಿಬೋದಂತ ಇವನು, ಇವನು ಹೊಡಿಬೋದಂತ ಅವನು. ಹ್ಞೂ ಹ್ಞೂ.
ಆಮೇಲೆ ಹೌದಾ, ನಾವು ಮಾತಾಡೋಕೆ ಹೋಗಿದ್ದೀವಿ, ಏನು ಹಿಂಗೆಲ್ಲ ನಿಮ್ಮ ಹುಡುಗರು ಬಂದವ್ರೆ ಹಾಗೆ ಹೀಗೆ ಅಂತ, ಈ ನಮಗೆ ಹೊಡಿತಾರ ಅವರು ಹಾಗೆ ಹೀಗೆ ಅಂತೇಳಿ ತಕ್ಷಣ ಏನಾಗೋಯ್ತದೆ, ಒಂದು ದಿವಸ ಆ ಕಡೆಯಿಂದ ಬರ್ತಾ ಇರ್ತಾನೆ, ಹನ್ನೊಂದನೇ ಗಲ್ಲಿ ಕಡೆ ಈ ಕಡೆಯಿಂದ ಇವ್ನು ಇವ್ರು ಈ ಕಡೆಯಿಂದ ಹೋಗ್ತಾ ಇರ್ತಾರೆ. ಬ್ಯಾಡ ಇದಿರ್ತಾವಲ್ಲ ಒಂದ್ಸತಿ ನನ್ನ ಮಗಂದು ಅಟ್ಯಾಕ್ ಮಾಡೋಣ ಅಂತ ಹೋಗ್ತಾರೆ ಇವರು, ಹೊಡಿತಾರೆ ಅವನಿಗೆ, ಜಯರಾಜ್ಗೆ ಅಟ್ಯಾಕ್ ಮಾಡ್ತಾರೆ.
ಯಾರಿಗೆ? ಜಯರಾಜ್ಗೆ. ಹಾಂ.
ಅಟ್ಯಾಕ್ ಮಾಡಿದ ತಕ್ಷಣವೇ ಇವನಿಗೆ ಇವ್ರ ಹತ್ರಕ್ಕೂ ಹೋಗೋಕ್ಕಾಗಲ್ಲ. ಆಮೇಲೆ ಇವನು ಗೋಪಿ ಇರ್ತಾನೆ, ಭಾಳ ಬಲಾಢ್ಯ ಇರ್ತಾನೆ ಇವನು, ಆದ್ರೂ ಅವನು ರೀಚ್ ಮಾಡ್ಕೋಕ್ಕಾಗಲ್ಲ. ಏನು ಎತ್ತೆತ್ತು ಬಿಸಾಕ್ಬಿಡ್ತಾನೆ ಹಿಂಗೆ, ಒಳ್ಳೆ ಫುಟ್ಬಾಲ್ ಎತ್ತು ಬಿಸಾಕ್ತಾನೆ, ಗೋಡೆಗೆಲ್ಲ ಎತ್ತೆತ್ತು ಬಿಸಾಕ್ಬಿಡ್ತಾನೆ ತೆಗೆದು ಹತ್ರಕ್ಕೆ ಹೋದವ್ರಿಗೆ. ಆಮೇಲೆ ಬ್ಯಾಟ್ ಎತ್ಕೊಬಿಟ್ಟು ಕಿತ್ಕೊಬಿಟ್ಟು ಬಿಟ್ಟ ಹೊಡಿಕೋದ ಅಂದರೆ ಬ್ಯಾಟೇ ಹಿಡ್ಕೊಬಿಡೋದು, ಏನು ವಿಕೆಟ್ ಹಿಡಿದು ವಿಕೆಟ್, ಈ ಥರ ಒಂದು ಫೈಟ್ ನಡೆದು ಬಿಡ್ತದೆ ಅಲ್ಲಿ.
ಹ್ಞೂ ಹ್ಞೂ.
ಎಲ್ಲ ಭಯ ಬಿದ್ದೋಗ್ಬಿಡ್ತಾರೆ, ಓ ನನ್ನ ಮಕ್ಕಳ ನನಗೆ ಅಟ್ಯಾಕ್ ಮಾಡಿದ್ರ ನನ್ನ ಮಕ್ಕಳುಗಳಿವರು, ಓಹೋ ಇವ್ರು ಗ್ಯಾರಂಟಿ ನನ್ನನ್ನು ಹೊಡೆದಾಕು ಕಾರ್ಯಕ್ರಮಕ್ಕೆ ಇವ್ರು ಬಂದವರು ಇವರು ಅಂತ ಏನಾಗೋಯ್ತದೆ ಅಂದರೆ ಇವ್ನಿಗೆ ಏಟ್ ಬೀಳ್ತದೆ. ಯಾರಿಗೆ? ಗೋಪಿಗೆ. ಅವ್ನಿಗೆ ಏಟ್ ಬಿದ್ದುಬಿಡ್ತದೆ, ಚುಚ್ತಾರೆ, ಹೋಗಿ ರೀಚ್ ಆಗ್ತದೆ, ಅವ್ನಿಗೇನು ಅಂತ ಅದೇನು ಇದಾಗಲ್ಲ. ಆಮೇಲೆ ವಿಕ್ಟೋರಿಯಾ ಮಾರ್ತಾ ಮಾರ್ತಾಸ್ಗೆ ಹೋಗ್ಬಿಟ್ಟು ಅಲ್ಲಿ ಟ್ರೀಟ್ಮೆಂಟ್ ತೊಗೊಂಡು ಅದು ಒಂದೆರಡು ಒಂದು ಸ್ವಲ್ಪ ದಿವಸ ಅಲ್ಲಿ ಇದ್ಕೊಂಡು ಬಂದ್ಬಿಟ್ಟು ಬಂದಾದಮೇಲೆ ಒಂಥರ ಆಗ್ಬಿಡ್ತಾನೆ ಅವನು. ಏನು ಇಂಥ ಇವನಿಗೆ ಅಟ್ಯಾಕ್ ಮಾಡಿಬಿಟ್ರು ಅಂದಾಗ ತಕ್ಷಣ ಏನಾಗೋಯ್ತದೆ ಅಂದರೆ ಆ ಗೌರ್ಮೆಂಟ್ ಲೆವೆಲಲ್ಲಿ ಏನಾಗುತ್ತೆ, ಯಾರು ನನ್ನ ಮಕ್ಕಳು ಇವನಿಗೆ ಅಟ್ಯಾಕ್ ಮಾಡಿಬಿಟ್ರು, ಸರ್ಕಾರವೇ ಇವನು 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 ಕೈಯಲ್ಲಿರಲ್ಲ, ಆದರೆ ಇವ್ನು ಭಾಳ ಚೆನ್ನಾಗಿರ್ತಾನಲ್ಲ ಎಲ್ಲ, ಅವನು ಅವ್ರ ಅಳಿಯ ನಟರಾಜ್ ಅವ್ರ ಜೊತೆಲಿರ್ತಾರೆ, ಜಯರಾಜ್ ಅವ್ರು ಇರ್ತಾರೆ, ಅವರೆಲ್ಲ ಭಾಳ ಅವ್ರಿಗೆಲ್ಲ ಇಂದಿರಾ ಬ್ರಿಗೇಡಲ್ಲಿ ಭಾಳ ಹಿಂಗೆ ಕೆಲಸ ಮಾಡ್ತಾ ಇರ್ತಾನೆ ಫುಲ್ಲು ಪೂರ್ತಿ. ಆವಾಗ ಇವನ್ಗೆ ಅಟ್ಯಾಕ್ ಮಾಡೋರು ಅಂತ ತಕ್ಷಣ ಏನು ಮಾಡ್ತಾರೆ, ಏನು ಪೊಲೀಸವರು ನಡ ಕಟ್ಕೊಂಡು ನಿಂತ್ಕೊಬಿಡ್ತಾರೆ, ಯಾರ್ಯಾರು ಅವ್ರು, ಯಾರು ನನ್ನ ಮಕ್ಳುಗಳವ್ರು ಅಂದ್ಬಿಟ್ಟು ಇವ್ರನ್ನ ಹೇ ತಗ ಒಂದು ಎತ್ಕ ಒಂದು ಚೆನ್ನಾಗಿ
ಹೋ ಹೋ ಹೋ. ಬಟ್ ಹೊಡೆದಿರೋದು ಆ್ಯಕ್ಚುಲಿ ಇವನಿಗೆ, ಅಂದರೆ ಗೋಪಿನೇ ಏಟ್ ತಿಂದಿದ್ದಾನೆ.
ಗೋಪಿ ಅಲ್ಲ ಗೋಪಿ ಚುಚ್ಬಿಡು ಟೀಮ್ ಅವನು ಚುಚ್ಚುದು,
ಅದೇ ಗೋಪಿಗೆ ತಾನೇ ಸರ್ ಏಟ್ ಆಗಿರೋದು?
ಇಲ್ಲ ಗೋಪಿಗಲ್ಲ ಜಯರಾಜ್ಗೆ, ಜಯರಾಜ್ಗೆ ಹೊಡಿದ ಏಟು.
ಓ ಜಯರಾಜ್ಗೆ, ಸಾರಿ. ಹ್ಞೂ ಹ್ಞೂ ಹ್ಞೂ.
ಆಮೇಲೆ ಯಾವಾಗ ಹಿಂಗಾಗಿ ಗೊತ್ತಾದ ತಕ್ಷಣ ಚಿಂದಿ ಮಾಡ್ಬಿಡ್ತಾರೆ ಇವ್ರನ್ನ, ಎತ್ತಾಕೊಂಡು ಬಂದು ಚೆನ್ನಾಗಿ ರೂಪ್ ಬಾರದ್ಬಿಟ್ಟು ಜೈಲಿಗೆ ಬಿಸಾಕ್ಬಿಡ್ತಾರೆ ಎಲ್ಲಾನು.
ಗೋಪಿನ.
ಎರಡೇ ದಿವಸ ಫುಲ್ ಟೀಮ್ನ ಅಲ್ಲಿದ್ದವ್ರನ್ನೆಲ್ಲರೂ ಯಾರನ್ನೂ ಬಿಡಲ್ರು.
ಹ್ಞೂ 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 ಹ್ಞೂ
ಆಯಿತು, ಒಳಗೋಗ್ತಾನೆ. ಒಳಗೋಗ್ಬಿಟ್ಟಾದ್ಮೇಲೆ ಅವನಿಗೂ ಏನು ನನ್ನನ್ನೇ ಅಟ್ಯಾಕ್ ಮಾಡಿದ್ರಲ್ಲ ಇವನಿಗೆ. ಸುಮಾರು ದಿವಸ ಇರ್ತಾರೆ ಒಳಗಡೆ, ಒಂದು ಮೂರು ನಾಲ್ಕು ತಿಂಗಳು ಒಳಗಿರ್ತಾರೆ. ತ್ರೀ not seven case ಹಾಕಿ ಒಳಗೆ ಕಳಿಸ್ಬಿಟ್ಟಿರ್ತಾರೆ. ಚಾರ್ಜ್ ಶೀಟ್ ಹಾಕಿ ಎಲ್ಲ ಆಗೋಷ್ಟೊತ್ತಿಗೆ ಒಂದು ಆರು ತಿಂಗಳಾಗ್ಬಿಡುತ್ತೆ. ಅಷ್ಟೊತ್ತಿಗೆ ಇವ್ನು ಕೆಲಸ ಸೇರಿರ್ತಾನೆ, ಕೆಲಸದಲ್ಲಿ ಸಸ್ಪೆನ್ಷನ್ ಮಾಡಿ ಡಿಸ್ಮಿಸು ಮಾಡಿಬಿಡ್ತಾರೆ ಅವನ್ನ.
ಹ್ಞೂ ಹ್ಞೂ ಹ್ಞೂ
ಅವ್ನು ಡೆಸ್ಪ್ರೇಟ್ ಆಗ್ಬಿಡ್ತಾನೆ. ಅಲ್ಲ ಆಯಿತು, ಅಲ್ಲಿಂದ ಬೇಲ್ ತಗೊಂಡು ಬರ್ತಾನೆ. ಬಂದಾದಮೇಲೆ ಇವರು ಕಾಯ್ ಇವನನ್ನು ಬಿಡ್ತಾನೇ ಇಲ್ಲ ಜಯರಾಜ್ಗೆ. ಏನಾದರೂ ಮುಡಿಬೇಕು, ಯಾಕೆ ಬೇಕು ಏನಾದರೂ ಮಾಡಿ ಬಿಡಬಾರ್ದು, ನಮ್ಮ ಮುಟ್ಟವನೇ ಅಂದರೆ ಅವನ್ನ ನಾವು ಮಾಡೋಕ್ಕಾಗೋದಿಲ್ಲ. ಇವನು ಹೇಳ್ತಾನೆ, ಏ ಬೇಡ ಕಂಡ್ರು, ಅದೆಲ್ಲ ಮಾಡ್ಕೊಳಕ್ಕೆ ಹೋಗ್ಬೇಡಿ, ಏನೋ ಆಯಿತು ಜೈಲ್ಗೆ ಹೋಗೋದನ್ನ ಬರ್ತಾನೆ, ಸುಮ್ಮನೆ ಅದನ್ನೇ ನಾವೆಲ್ಲ ಮಾಡ್ಕೊಳಕ್ಕೆ ಹೋಗ್ಬಾರ್ದು, ಅವ್ನಿಗೆ ಗೊತ್ತಿಲ್ಲ ಇದೆಲ್ಲ, ಸುಮ್ಮನೆ ಬಂದ ಉಂಬನ್ ಥರ ಏನೋ ಆಟ ಇದು ಮಾಡ್ಕೊಂಡು ಮಾಡಿಬಿಟ್ಟಿದ್ದಾನೆ, ಬೇಡ ಇರಲಿ, ಅವ್ನು ಕರೆಸಿ ಬುದ್ಧಿ ಹೇಳ್ಬಿಟ್ಟು ಬಿಟ್ಬಿಡೋಣ, ತಲೆ ಕೆಡ್ಸ್ಕೊಕ್ ಹೋಗ್ಬೇಡಿ ಹಾಗೆ ಹೀಗೆ ಅಂತ ಹೇಳಿದ್ರು. ಆ್ಯಕ್ಚುಲಿ ರಿಯಲಾಗೆ ಅದರಲ್ಲಿ ಆ ಗಲಾಟೆ ಒಳಗಡೆ ಈ ಹುಡುಗರುಗಳಿದ್ರಲ್ಲ ಗ್ಯಾಂಗು, ರಿಯಲ್ ಅಟ್ಯಾಕ್ ಮಾಡಿರೋದು ಅವರೇ. ನನ್ನ ಪುಸ್ತಕದಲ್ಲಿ ಬರೆದಿರೋದು ಅದೇನೆ. ನಾನು ರಿಯಲ್ ಆಗಿ ಹೋಗಿ ಕೋರ್ಟ್ ಒಳಗಡೆ, ಕೋರ್ಟ್ ಹತ್ರ ಇವ್ನು ಹೋಗ್ತಾರೆ, ಇವರೆಲ್ಲ ಕೋರ್ಟ್ಗೆ ಅಟೆಂಡ್ ಆಗಬೇಕಾಗಿತ್ತಲ್ಲ.
ಹಾಂ ಹಾಂ ಕೋರ್ಟಲ್ಲಿ ಅಟ್ಯಾಕ್ ಆಗುತ್ತೆ ಸರ್ ಇವನ್ ಮೇಲೆ?
ಹಾಂ, ಇವ್ರು ಏನು ಮಾಡ್ತಾರೆ, ಎಲ್ಲೂ ಸಿಗಲ್ಲ, ಕಾಯ್ತಾರೆ, ಕೋರ್ಟ್ಗೆ ಬರ್ತಾನೆ ಅಂತ ಗೊತ್ತು.
ಹ್ಞೂ ಹ್ಞೂ ಹ್ಞೂ
ಎಲ್ಲ ಅಲ್ಲಿಂದ ಅಲ್ಲಿಗೆ ನಾಲ್ಕು ಕೆ ಜಿ ಅಲ್ವಾ, ಕಬ್ಬನ್ಪೇಟೆಯಿಂದ ಕ ಕ್ರಿಮಿನಲ್ ಕೋರ್ಟು, ರೋಡ್ ದಾಟ ಅಂದರೆ ಕ್ರಿಮಿನಲ್ ಕೋರ್ಟ್ ಆ ಕಡೆ ಸೈಡು.
ಹ್ಞೂ
ವಾಚ್ ಮಾಡ್ಕೊಂಡು ಇವತ್ತು ಕೋರ್ಟಿಗೆ ಬರ್ತಾನೆ ಅಂತ ಹೇಳ್ಬಿಟ್ಟು ಅಂತಂದರೆ ಕೋರ್ಟ್ ಕಾರಿಡಾರ್ಗೆ ಎತ್ಕೊಂಡು ಹೋಗ್ತಾ ಇರ್ತಾರೆ ಇವರು. ಕೋರ್ಟ್ ಹಾಲ್ಗೆ ಹೋಗಲ್ಲ, ಕೋರ್ಟ್ ಆಡಿರೋ ಕಾರಿಡಾರ್ ಕೆಳಗಡೆ ಎಲ್ಲ ನಿಂತ್ಕೋತಾರೆ, ಕೋರ್ಟಿಗೆ ಕರೀತಾರೆ, ಒಳಗೆ ಹೋಗ್ಬೇಕಾಗಿತ್ತಲ್ಲ, ಕವರ್ ಮಾಡ್ಕೊಬಿಡ್ತಾರೆ. ಆಡ್ ಸಿಕ್ಕಾಪಟ್ಟೆ ಹಾಡ್ದವನಿಗೆ ಚುಚ್ಚಿ ಇವನಿಗೆ ಎಲ್ಲ ಗೋಪಿಗೆ ಆಗ ಇವ್ರಿಗೆಲ್ಲ ಇವ್ರ ಕಡೆಯವ್ರಿಗೆಲ್ಲ ಹೊಡೆದ್ರೆ ಅವ್ರು ದಿಕ್ಕಾಪಾಲಾಗಿ ಕಿಟಕಿಯಿಂದ ಬಿದ್ದು ಕೆಳಗಡೆ ಎಲ್ಲ ಬಿದ್ದು ಕಾಲೆಲ್ಲ ಮುರಿದೋಗ್ಬಿಡ್ತಾವೆ ಅವ್ರ ಕಡೆಯವ್ರಿಗೆ, ಗೋಪಿ ಕಡೆ ಹುಡುಗರುಗಳಿಗೆಲ್ಲ.
ಹ್ಞೂ ಹ್ಞೂ ಹ್ಞೂ
ಕೊನೆಗೆ ಭಾಳ ದೊಡ್ಡ ಇದಾಗುತ್ತೆ. ಹೋಗಿ ಅವನು ಗೋಪಿ ಒಳಗೂ ಬಿಡ್ತಾನೆ ಕೋರ್ಟ್ ಹಾಲ್ ಒಳಗಡೆಗೆ. ಅಲ್ಲಿ ಇನ್ನೇನು ಓದಾ ಬಿಡು ಅಷ್ಟು ಮಾಡಿದ್ವಿ ಅಂತೇಳಿ ಕೋರ್ಟಲ್ಲಿ ಬಿದ್ದೋಯ್ತಾನೆ. ಒಳಗೆ ಹೊಡೆಯಲ್ಲ, ಒಳಗೆ ಹೋಗ್ಬಿಡ್ತಾನೆ, ಪ್ರೊಟೆಕ್ಷನ್ ಸಿಗ್ತದೆ ಅಂತೇಳಿ. ಅಷ್ಟೊತ್ತಿಗೆ ಆಯಿತು ಬಿಡು ಎಲ್ಲ ಆಯ್ತು ಅನ್ನೋದು ಓಡ ಓಡೋಗ್ಬಿಡ್ತಾರೆ. ಓಡೋಗ್ಬಿಟ್ಟಾದ್ಮೇಲೆ ಇವನು ಭಾಳ ಇದು ದೊಡ್ಡ ಇದಾಗ್ಬಿಡ್ತಿದ್ದು, ಸ್ಟೇಟ್ ಲೆವೆಲ್ ನ್ಯೂಸ್ ಆಗೋಯ್ತದೆ. ಅಂದರೆ ಜಯರಾಜು ಎಲ್ಲ ಸೇರ್ಕೊಂಡು ಹೊಡೆದ್ರು, ಎಲ್ಲ ಅವನು ಕೋರ್ಟಲ್ಲೇ ಅಟ್ಯಾಕ್ ಮಾಡಿಬಿಟ್ರು ಅನ್ನುವಂಥದ್ದು ಇಡೀ ರಾಜ್ಯಕ್ಕೆ ಅಪೋಸಿಟ್ ಅಪೋ ಅಪೋಸಿಷನ್ ಪಾರ್ಟಿಯವ್ರಿಗೆ ಭಾಳ ದೊಡ್ಡ ಅಸ್ತ್ರ ಆಗೋಗ್ಬಿಡ್ತದೆ ಇದು. ಯಾವ ಮಟ್ಟದ ಅಸ್ತ್ರ ಆಯ್ತದೆ ಅದು ಅಂದರೆ ಸರ್ಕಾರ ಬೀಳಿಸುವಂಥ ಅಸ್ತ್ರ.
ಓಕೆ.
ಇಂಥವ್ರನ್ನ ಜೊತೇಲಿ ಇಟ್ಕೊಂಡು ಸರ್ಕಾರ ಮಾಡ್ತಾವ್ರು ಇವರು, ಹಾಂ ಇಂಥವನ್ನ ಜೊತೆಯಲ್ಲಿ ಇಟ್ಕೊಂಡಿದ್ದಾರೆ, ಇಂಥವನ್ನ ಬೆಳೆಸ್ತಾವ್ರೆ, ಇದೇ ಇವ್ರ ಕಲ್ಚರ್.
ಹ್ಞೂ ಹ್ಞೂ
ಭಾಳ ಅದು ಯಾವ ಮಟ್ಟಕ್ಕೆ ವಿಧಾನಸೌಧದಲ್ಲಿ ಗಲಾಟೆ ಆಯ್ತದೆ ಅಂದರೆ ಅಲ್ಲಿದ್ದು ಪಾರಿವಾಳಗಳೆಲ್ಲ ಆರ್ಬಿಡ್ಬೇಕು, ಅಷ್ಟು ಕೂಗಾಟ ಗಲಾಟೆಗಳು ನಡೆದಿರ್ತವೆ ಅಲ್ಲಿ, ಆ ಮಟ್ಟಕ್ಕೆ ಗಲಾಟೆ ಆಯ್ತದೆ.
ಓಕೆ.
ಹ್ಞೂ ಇದು ಇಂಥ ಇಂಥ ಇದೆಲ್ಲ ಬೇಕಾ ಅಂತೇಳಿ ಆವಾಗ ಭಾಳ ದೊಡ್ಡ ಇಶ್ಯೂ ಅದಾದಮೇಲೆ ಕೊನೆಗೆ ಅವನನ್ನು ಅರೆಸ್ಟ್ ಮಾಡಿ ಆ ಕೇಸಲ್ಲಿ ಜಯರಾಜ್ನ ಬಹಳ ಸ್ವಲ್ಪ ಫ್ರಿಕ್ಷನ್ ಆಗ್ತದೆ. ಅರೆಸ್ಟ್ ಮಾಡೋ ಏನೇ ಆಗಲಿ ಒಂಥರ ಕಿರಿಕಿರಿ ಅಲ್ವಾ. ಜೊತೆಲಿ ವಾಕಿಂಗ್ ಮಾಡ್ತಾರೆ, ಜೊತೆಲಿ ಓಡಾಡ್ತಾರೆ, ಪ ಬ್ರಿಗೇಡ್ ಇದು ಮಾಡ್ತಾನೆ, ಪುನಃ ಅಲ್ಲಿ ಡೆಲ್ಲಿಗೆ ಹೋಗ್ತಾನೆ, ಅಲ್ಲಿ ಅವ್ರ ಜೊತೆ ಒಳಗಡೆ ಎಲ್ಲ ಫೋಟೋ ತಗೋತಾನೆ, ಹತ್ತೊಂದು ಗರೀಬಿ ಆಟೋವಾಗ ಹಾಕ್ತಾನೆ ಪೇಪರಲ್ಲಿ, ನಾನು ಯಾವ ಮಟ್ಟಕ್ಕಿದ್ದೀನಿ ಅಲ್ಲಿ ಸೆಂಟ್ರಲ್ ಗೌರ್ಮೆಂಟ್ ಮಿನಿಸ್ಟರ್ಗಳ ಜೊತೆ ಅಂತ.
ಹ್ಞೂ ಹ್ಞೂ
ಆಮೇಲೆ ಇದೆಲ್ಲ ಆಗಲೇ ಅವನು ಭಾಳ ಬಲಾಢ್ಯವಾಗಿ ಬೆಳೆದು ಬಿಡ್ತಾನಲ್ಲ, ಆವಾಗ ಇದು ಇದು ಮಾಡವನೇ ಅಂದಾಗ ಅದನ್ನು ಸಪ್ರೆಸ್ ಮಾಡುವಂಥದ್ದು ಇವ್ರದ್ದು ಇದ್ದೇ ಇರ್ತದೆ ಆಟೋಮೆಟಿಕ್ಕಾಗಿ ಅಪೋಸಿಷನ್ ಪಾರ್ಟಿಗಳವರು. ಅದು ತುಂಬ ಒಂದು ಲೆವೆಲ್ಗೆ ಹೋಗಿ ರೀಚ್ ಆಗೋಗ್ಬಿಡ್ತದೆ, ಅದು ಭಾಳ ಅತಿರೇಕಕ್ಕೆ ಮೀರೋಗ್ಬಿಡ್ತದೆ. ಆಮೇಲೆ ನಾ ಆವಾಗ ಈ ಕೇಸಲ್ಲಿ ಅವನನ್ನು ಅರೆಸ್ಟ್ ಮಾಡಿಬಿಟ್ಟು ಜಯರಾಜು ಮತ್ತು ಅವನು ಇರ್ತಕ್ಕಂಥ ಹುಡುಗರುಗಳನ್ನೆಲ್ಲ ಜೈಲಿಗೆ ಕಳಿಸ್ಕೊಡ್ತಾರೆ.
ಇದೇ ಫಸ್ಟ್ ಸರ್ ಅರೆಸ್ಟ್ ಆಗಿದೆ?
ಇದೇ ಫಸ್ಟ್ ಜೈಲಿಗೆ ಹೋಗ್ತಕ್ಕಂಥದ್ದು.
ಹ್ಞೂ ಹ್ಞೂ
ಮನುಷ್ಯ ಬೇರೆ ಯಾವುದೇ ಕೇಸಸ್ಗಳಲ್ಲಿ ಹೋಗಿ ಜೈಲಿಗೆ ಹೋಗಿ ಎಲ್ಲ ಓದೋ ಸಣ್ಣ ಪುಟ್ಟ ಆದವೆಲ್ಲ ಬೇಲ್ ಮೇಲೆ ಬಂದ್ಬಿಟ್ಟಿದ್ದಾರೆ ಹೊರತು ಯಾವುದು ಜೈಲಿಗೆ ಕಳಿಸೋ ಕೇಸೇ ಆಗಲಿಲ್ಲ. ಆ ಕೈ ಕಡ್ದದ ಕೇಸ್ ಇತ್ತಲ್ಲ, ಆ ಕೇಸಲ್ಲೂ ಇವನು ಪಾರ್ಟಿ ಆಗಿರಲಿಲ್ಲ. ಅವರವರೇ ಬೇರೆಯವರೇ ಹಾಕಿ ಆ ಎಫ್ I R ಹಾಕ್ಬಿಟ್ಟು ಹಾಗೆ ಮ್ಯಾನೇಜ್ ಮಾಡ್ಕೊಬಿಟ್ಟು ಕೊನೆಗೆ ಆ ಕೇಸಸ್ಗಳಲ್ಲಿ ಹುಡುಗರು ತ್ರೀ not ಸೆವೆನ್ಗಳಲ್ಲಿ ಅವದೆಲ್ಲ ಆಗಿತ್ತೆ ಹೊರತು ಬೇರೆ ಅಲ್ಲಿವರೆಗೂ ಯಾವುದೇ ಕೇಸಸ್ಗಳು ರೆಕಾರ್ಡ್ಸಲ್ಲಿ ಇದುವರೆಗೂ ಆ ಕೇಸಸ್ಗಳು ಎಲ್ಲೂ ಇಲ್ಲ. ನಾನು ಅದೇನೇ ನಾನು ಅಂಡರ್ವರ್ಲ್ಡ್ ಪುಸ್ತಕದಲ್ಲಿ ಬರೆದಿರ್ತಕ್ಕಂಥದ್ದು. ಅದು ಒಂದು ನನ್ನ ಲೆಕ್ಕದಲ್ಲಿ ಒಂಥರ ಓಪನ್ ಅಪ್ ಅಂದರೆ ಈ ಮಟ್ಟಕ್ಕೆ ಒಂದು ಕ್ರೈಮ್ನ ಕೋರ್ಟ್ನ ಪ್ರಿಮಿಸಿಸ್, ಕೋರ್ಟ್ನ ಒಳಗಡೆ, ಕೋರ್ಟ್ನ ಸಭಾಂಗಣದಲ್ಲಿ, ಜುಡಿಷಿಯರಿಯ ಮಧ್ಯೆ, ನ್ಯಾಯ ದೇಗುಲದಲ್ಲಿ ಈ ಥರ ಒಂದು ಮಾಡ್ತಾವ್ರೆ ಅಂದರೆ ಇವ್ರು ಯಾರೂ ಕೇರ್ ಮಾಡೋದಿಲ್ಲ ಅವ್ರಿಗೆ ಅನ್ನುವಂಥದ್ದಾಗೇನಾಗುತ್ತೆ ಅಂದರೆ ಪೊಲಿಟಿಕಲ್ ಪಾರ್ಟಿನಲ್ಲಿ ಇವನನ್ನು ಇಟ್ಕೊಂಡಿರ್ತಕ್ಕಂಥವ್ರು ಸ್ವಲ್ಪ ಸೆಟ್ ಬ್ಯಾಕ್ ಆಗ್ತಾರೆ.
ಓಕೆ
ಓಹೋ ಏನಪ್ಪ ಇದು, ನಮಗೆ ತಗೊಬಂದಲ್ಲ ಅವನು, ನಮ್ಮ ಇಲ್ಲಿವರೆಗೂ ತಂದ್ಬಿಟ್ನಲ್ಲ ಅವನು, ಅಲ್ಲಿವರೆಗೂ ಒಂದು ಸ್ವಲ್ಪ ಅವನನ್ನು ತುಂಬ ಪ್ರೊಟೆಕ್ಟ್ ಮಾಡ್ತಾರೆ. ಬಟ್ ಇನ್ನೂ ಮುಂದೆನೂ ಮಾಡ್ತಾರೆ, ಈ ಇಷ್ಟಕ್ಕೆ ಬಿಟ್ಬಿಡಲ್ಲ ಅವನು. ಹೋಯ್ತಾನೆ ಜೈಲಿಗೆ ಹೋಗ್ತಾನೆ ಅವನು. ಜೈಲಲ್ಲಿ ಹೋಗ್ಬಿಟ್ಟು ಅಲ್ಲಿ ಹೋಗ್ತಾನೆ, ಒಳಗಡೆ ಭಾಳ ಪ್ರಯತ್ನ ಪಡ್ತಾನೆ ಬೇಲ್ಗೆ. ಯಾಕೆಂದರೆ ಅಲ್ಲಿ ಕೋರ್ಟದ್ದು ಯಾವಾಗ ಎಲ್ಲ ಗೊತ್ತಾಗ್ಬಿಡುತ್ತಲ್ಲ, ಒಳಗೆ ನುಗ್ಗಿಬಿಡ್ತಾನೆ, ಕೋರ್ಟ್ ಒಳಗೆ ಹೋಗ್ತಾನೆ, ರಕ್ತ ಆಗ್ಬಿಡ್ತದೆ, ಒಳಗೆ ಕೋರ್ಟಲ್ಲಿ ಜಡ್ಜ್ ಮುಂದೆ ಬಿದ್ದೋಗ್ಬಿಡ್ತಾನೆ ಚೇಂಬರ್ ಒಳಗಡೆ ಒಳಗೆ ಹೋದಾಗ. ಇದೆಲ್ಲ ಎವಿಡೆನ್ಸ್ ಆಗುತ್ತೆ. ಅಷ್ಟು ಸುಲಭಕ್ಕೆ ಯಾರು ಬೇಲ್ಗಳು ಕೊಡೋದಕ್ಕೆಲ್ಲ ಏನೆಲ್ಲ ಪ್ರಯತ್ನ ಪಟ್ಟು ಭಾಳ ಕಷ್ಟಪಡ್ತಾನೆ ಆ ಒಂದು ಇನ್ಸಿಡೆಂಟಿಂದ ಏನಾದರೂ ಮಾಡಿ ನಾನು ಬರಲೇಬೇಕಲ್ಲ ಈಚೆ ಅಂತ ಅಂದ್ಬಿಟ್ಟು ಅಂತ. ಅದ್ರ ಮಧ್ಯ ಈ ಹುಡುಗರುಗಳದ್ದೇನಿರ್ತಾರಲ್ಲ, ಇದ್ರ ಮಧ್ಯ ಈ ಚಟುವಟಿಕೆಗಳಿರ್ತಾರಲ್ಲ, ಕೆಲವು ಜನ ಸಿಕ್ಕಲ್ರು, ಅವ್ರ ಮನೆಗಳಿಗೆ ಪೊಲೀಸರುಗಳು ನುಗ್ಗಿ ಅವನ್ನ ಚಿಂದಿ ಚಿತ್ರಾನ್ನ ಮಾಡಿಬಿಡ್ತಾರೆ ಆ ಆ ಪೀರಿಯಡಲ್ಲಿ. ಅಂದರೆ ಡಿಸ್ಮೆಂಟ್ಲ್ ಮಾಡೋಣ ಇದನ್ನೆಲ್ಲನೂ ಏನ್ಬಿಟ್ಟು, ಇಲ್ಲಾಂದರೆ ಡಿಸ್ಮೆಂಟ್ಲೆ ಮಾಡೋಕ್ಕಾಗಲ್ವಲ್ಲ, ಇಂಥದ್ದೊಂದು ಚಾನ್ಸ್ ಸಿಕ್ಬಿಟ್ಟಾಗ ಸೊ ಬೇರೆ ಸಮೇತ ಕಿತ್ತಾಕ್ಬಿಡ್ಬೇಕು ನಾವು.
ಹ್ಞೂ ಕರೆಕ್ಟ್ ಕರೆಕ್ಟ್
ಎಲ್ಲ ಇಲ್ಲ ಬೆಂಗಳೂರು ಬಿಟ್ಬಿಟ್ಟು ಹೋಗ್ಬಿಡ್ಬೇಕು, ಇಲ್ಲ ಅವ್ರು ಯಾವ ಕಾರಣಕ್ಕೂ ಮತ್ತೆ ರೀಗ್ರೂಪ್ ಆಗಬಾರ್ದು.
ಹ್ಞೂ ಹ್ಞೂ
ಅದು ಮಾಡಿದ್ರೆ ಕರೆಕ್ಟಾಗಿ ಪೊಲೀಸ್ ಕೆಲಸ ಆಯ್ತದೆ. ಏನೋ ಬಿಡು, ಅಯ್ಯೋಪ್ಪ ಇಲ್ಲ ಅವನು ಸರ್ಕಾರದ ಪರ ಇದ್ದಾನೆ, ನಾಳೆ ದಿವಸ ನಮ್ಗೆ ಯಾಕೆ ಬೇಕು, ಸುಮ್ಮನೆ ಯಾರು ಸಿಗ್ತಾರೆ ಅವನ್ನೆಲ್ಲ ಒಂದು ಕಡೆ ಹಿಡ್ಕೊಂಡು ಕಳಿಸ್ಬಿಟ್ರೆ ಹಂಗೆ ಆಗಲ್ಲ, ಅದು ಮತ್ತೆ ರೀಗ್ರೂಪ್ ಆಗಿಬಿಡ್ತಾರೆ ಅವರು. ರೀಗ್ರೂಪ್ ಆಗದೆ ಇರೋ ಥರ ಮಾಡುವಂಥದ್ದೇ ರಿಯಲ್ ಪೊಲೀಸಿಂಗು. ಯಾರು ಅದನ್ನು ಮಾಡ್ತಾನೋ ಅವನೇ ಪಕ್ಕ ಪೊಲೀಸು. ಇನ್ನು ಉಳಿದವರೆಲ್ಲ ನಾವು ಅವ್ರಿಗೆಲ್ಲ ಬರೀ ನಾವೆಲ್ಲ ಚೌಕಾಸಿ ಪೊಲೀಸ್ ಅಂತ ಕರಿತೀವಿ, ಅದು ರಿಯಲ್ ಪೊಲೀಸ್ ಅಲ್ಲ ಅದು.
ನಿಜ ನಿಜ.
ಬೇರ್ ಸಮೇತ ಕಿತ್ಬಿಟ್ಟು ಹೊಸ ಮಣ್ಣು ಥರ ಹಾಕ್ಬಿಡ್ಬೇಕು. ಅಲ್ಲಿ ಯಾವುದೋ ಬೀಜನೂ ಇರಬಾರ್ದು, ಕಳೆ ಬೀಜ.
ಹ್ಞೂ
ಅದು ಅದನ್ನು ಮಾಡ್ಬೋದು, ಕಷ್ಟದ ಕೆಲಸ ಆಗಲ್ಲ, ಸ್ವಲ್ಪ ರಿಸ್ಕ್ ಆಗುತ್ತೆ, ಕಷ್ಟ ತಗೊಳುತ್ತೆ, ಮತ್ತು ಕೆಲವು ಜನ ಫೇಸ್ ಮಾಡಬೇಕಾಯ್ತದೆ. ಅದನ್ನೆಲ್ಲ ಮಾಡಿದ್ರೆ ಅವ್ರನ್ನ ಬುಡದ ಸಮೇತ ಅವತ್ತೇ ಕಿತ್ತಾಕ್ಬಿಡ್ಬೋದಾಗಿತ್ತು ಗ್ಯಾಂಗ್ನ ಮತ್ತು ಅವ್ರನ್ನೆಲ್ಲರನ್ನೂ. ಮತ್ತು ಅವನಿಗೆ ಮತ್ತೆ ಈಚೆ ಬಂದ ತಕ್ಷಣ ಮತ್ತೆ ದೊಡ್ಡ ಆಲದ ಮರ ಆಗೋದಕ್ಕೆ ಸಹಕಾರ ಮಾಡ್ಕೊಳ್ಳೋರು ಯಾರು? ಅದಕ್ಕೆಲ್ಲ ಪೂರಕವಾಗಿ ಅವನಿಗೆ ಬೆಳೀದಕ್ಕೆ, ಅಷ್ಟೊಂದೆಲ್ಲ ಎತ್ತರಕ್ಕೆ ಬೆಳೀದಕ್ಕೆ ಕಾರಣ ಯಾರಾಗ್ತಾರೆ? ಈ ಇದರಲ್ಲಿ ಆ ಕೇಸಲ್ಲಿ ಯಾವುದು ಈ ಕೌಂಟ್ರು ಮತ್ತು ಅವನು ಹೊಡೆದಂಥ ಕೇಸು, ಮತ್ತು ಇವನು ಅವನು ಅಲ್ಲಿ ಒಳಗೆ ಜೈಲಲ್ಲಿದ್ದು ಅವನು ಈಚೆ ಬಂದಂಥದ್ದು, ಇವ್ರ ಮಧ್ಯದಲ್ಲಿ ಆ ಹುಡುಗರುಗಳು ಮತ್ತು ಅವನ ಸೈನ್ಯ ಸಹಿತಲ್ಲ, ಆ ಗೋಪಿ ಸೈನ್ಯ ಮತ್ತು ಇವನ ಸೈನ್ಯ, ಕೆಲವು ಜನ ಅರೆಸ್ಟ್ ಆಗಿ ಒಳಗೋಗ್ಬಿಡ್ತಾರೆ. ಆ ಅದು ಭಾಳ ಅತಿರೇಕಕ್ಕೆ ಆ ಭಾಗದಲ್ಲಿ ತಿಗಳರಪೇಟೆ ಮತ್ತು ಕುಂಬ ಕಾಟನ್ ಇದು ಕಬ್ಬನ್ಪೇಟೆಯಲ್ಲಿ, ಗಾಣಿಗರಪೇಟೆಯಲ್ಲಿ ಭಾಳ ಅತ್ಯಂತ ಹೆಚ್ಚಿಗೆ ಇವನು ಎಲ್ಲ ಕಡೆ ಇರ್ತಾರೆ ಹುಡುಗರು. Not only ಅದೊಂದು ಭಾಗದಲ್ಲಿ, ಎಲ್ಲ ಕಡೆ ಆಟೋಮೆಟಿಕ್ಕಾಗಿ ಅವರೇ ಬೆಳ್ಕೊಬಿಟ್ಟಿರ್ತಾರೆ. ಈಗ ಯಾರಾದರೂ ಒಬ್ರು ಬೆಳೀತಾ ಇದ್ರೆ ಅವ್ರದ್ದೊಂದು ಅಭಿಮಾನಿ ಸಂಘ ಅಂತ ಹಾಕೊಬಿಡ್ತಾರೆ ನೋಡಿ, ಹಂಗೆ ಹಂಗೆ ಅಲ್ಲಲ್ಲಲ್ಲಲ್ಲೇ ಎಲ್ಲೆಲ್ಲಿ ಇತ್ತೋ ಆ ಕ್ಯಾಟಗರಿ ಜನಗಳೆಲ್ಲ ಆಗಲೇ ಅವನ್ನೆಲ್ಲನೂ ಆ ಮಟ್ಟಕ್ಕೆ ಬೆಳೆಸ್ಕೊಬಿಟ್ಟಿದ್ರು. ಹಂಗೆ ಡಿವೈಡ್ ಆಗಿ ಒಂದು ಆ ಥರ ಆಗ್ಬಿಡ್ತದೆ ಒಂದು ರೌಡಿಸಮ್. ಅಲ್ಲಲ್ಲಲ್ಲಲ್ಲೇ ಎಲ್ಲೆಲ್ಲೆಲ್ಲೆಲ್ಲೆಲ್ಲಿ ಯಾವ ಭಾಗಗಳಲ್ಲಿ ಹೇಗೆ ಇತ್ತೋ, ಎಲ್ಲೆಲ್ಲೆಲ್ಲಿ ಕಬಡ್ಡಿ ಆಟಗಳು, ಎಲ್ಲೆಲ್ಲಿ ಕ ಆ ಥರದವೆಲ್ಲ ಬಲಿಷ್ಠವಾದಂಥದ್ದು ಹಂಗಾಗಿ ಡಿವೈಡ್ ಹಾಕ್ಕೊಂಡು ಒಂದು ಕಡೆ ಆ ಕೊತ್ವಾಲ್ದ ಆಗ್ಲೇ ನಡ್ಕೊಂಡು ಬಂದು ಕೊತ್ವಾಲಂದು ಮತ್ತು ಇವನು ನಡೀತಾ ಇರ್ತದೆ. ಅದ್ರ ಮಧ್ಯೆ ಏನು ಮಾಡಿರ್ತಾನೆ, ಅಷ್ಟೊತ್ತಿಗಾಗಲೇ ಆಯಿಲ್ ಕುಮಾರ್ನ ಇವನಾಗಲೇ ಟಚ್ ಮಾಡ್ತಾ ಇರ್ತಾನೆ. ಆಯಿಲ್ ಕುಮಾರ್ ಆಗಲೇ ಹೋಗಿ ಅವನು ಮಡ್ರಾಸಿಂದ ಹೆಂಗೆ ಆ ಆಯಿಲ್ನ ನಾವು ಬೆರೆಸ್, ಸಾಲ್ವೆಂಟ್ ಜೊತೆ ಪೆಟ್ರೋಲ್ ಡೀಸೆಲ್ ಹೆಂಗೆ ಬೆರೆಸ್ಬೇಕು, ಸಾಲ್ವೆಂಟ್ ಹೆಂಗೆ ಇಳಿಸ್ಕೋಬೇಕು, ಅದು ದಂಧ ಹೆಂಗೆ ಹೆಂಗೆ ಎದುರಿಸ್ಬೇಕು, ಲಾರಿ ಹೆಂಗೆ ಹಿಡ್ಕೋಬೇಕು ಅನ್ನುವಂಥದ್ದೆಲ್ಲ ಆಗಲೇ ಕಲ್ತ್ಕೊಬಂದಿರ್ತಾನೆ. ಆಗಲೇ ಇವ್ನು ಕಿವಿಗೆ ಬಂದಿರ್ತದೆ, ಈ ನನ್ನ ಮಗ ಯಾರೋ ಸಖತ್ ದುಡ್ಡು ಮಾಡ್ತಾವನೆ ಆಯಿಲ್ ದಂಧದಲ್ಲಿ, ಇವ್ನು ಒಳಗಾಕಬೇಕು, ಏನಾರ ಕೊತ್ವಾಲ ಹಾಕಬಿಟ್ಟು ಹಾಕಿಕಬಿಟ್ಟನು ಅಂತ ಅಂದ್ಬಿಟ್ಟು ಅಂತ ಆಗಲೇ ಇವ್ ಜೈಲ್ಗೆ ಹೋಗಿ ಮೊದಲೇ ಕೊತ್ವಾಲ್ನಿಗೆ ಎದುರ್ಸ್ಬಿಟ್ಟು ಶಿವಮೊಗ್ಗ ಕಳಿಸ್ಬಿಟ್ಟಿರ್ತಾನೆ.
okay okay
ಅವನು ಆಗಲೇ ಟಚ್ ಮಾಡ್ತಾವನೆ ಆಯಿಲ್ ಕುಮಾರ್ನ, ಅವನ ಜೊತೆಗೆ ಹಾಕೊಳ್ಳೋಕೆ ದುಡ್ಡು ಸೇರ್ಕೊಬಿಡ್ತದೆ ಅಂತ ಅಂದಾಗ ಇದ್ರ ಮೊದಲನೇ ಆಗಲೇ ಕೊತ್ವಾಲಂಗೆ ಒಂದೆರಡು ಕಡೆ ಅವನ್ನ ಅಟಕಾಯಿಸ್ಬಿಟ್ಟು ಅವ್ನು ಶಿವಮೊಗ್ಗ ಓಡಿಸ್ಬಿಟ್ಟಿರ್ತಾನೆ. ಇಷ್ಟರ ಮಧ್ಯೆ ಅವನು ಒಳಗೋಗಿರ್ತಾನೆ. ಇದು ಒಂದು ಲೆಕ್ಕದಲ್ಲಿ ಅವನು ಒಳಗೋಗಿ ಸೇರ್ಕೊಂಡಿರ್ತಕ್ಕಂಥ ಒಂದು ವೃತ್ತಾಂತ ಇದು.
yes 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 so ಇಲ್ಲಿಗೆ ಮೇನ್ ಪ್ಲೇಯರ್ ಎಂಟ್ರಿನೂ ಆಯಿತು ಮತ್ತು ಮೇನ್ ಪ್ಲೇಯರ್ ಇಂಟ್ರೊಡಕ್ಷನ್ ಆಯಿತು ಮತ್ತು ಆತನ ಜೀವನದಲ್ಲಿ ನಡೆದ ಮೊದಲ ಒಂದು ಘಟನೆ, ಮೊದಲ ಅರೆಸ್ಟ್ ಕೂಡ ಆಯಿತು. ಮುಂದಿನ ಭಾಗದಲ್ಲಿ ಮತ್ತೊಂದಷ್ಟು ವಿಚಾರಗಳನ್ನ ನೋಡೋಣ. ಜಯರಾಜ್ ಕಥೆ ಏನು, ಕೊತ್ವಾಲ್ ರೀ ಎಂಟ್ರಿ ಏನಾದರೂ ಆಗುತ್ತಾ ಅಥವಾ ಬೇರೆ ಪ್ಲೇಯರ್ಗಳು ಬರ್ತಾರ, ಅದನ್ನು ಅದನ್ನು ಮುಂದಿನ ಭಾಗದಲ್ಲಿ ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಎಪಿಸೋಡ್ ಮುಗಿಸ್ತಾನೆ. ಈ ಎಲ್ಲ ವಿಚಾರಗಳನ್ನ ಹೇಳ್ಕೊಡ್ತಿರುವಂಥ ನಮ್ಮ ಉಮೇಶ್ ಸರ್ಗೆ ಧನ್ಯವಾದಗಳನ್ನ ಹೇಳ್ತೀನಿ. ಅದರ ಜೊತೆಗೆ ಇದು it's based on his own book, ಅಂದರೆ ಸರೇ ಬರೆದಿರುವಂಥ ಪುಸ್ತಕ ಇದು, ಬೆಂಗಳೂರು ಅಂಡರ್ವರ್ಲ್ಡ್ ಅಂತ. ಅಕಸ್ಮಾತ್ ನೀವು ಓದಿದ್ರೆ ಓಕೆ, ಓದಿಲ್ಲ ಅಂದರೆ ನೀವು ಓದ್ತಾನೂ ಈ ಸೀರೀಸ್ ನೋಡ್ಬೋದು. ಇದು ಪುಸ್ತಕ, ಇದು ನಿಮಗೆ
ನೀವು ಪುಸ್ತಕ ಓದಿ ದಯಮಾಡಿ, ಅದನ್ನು ತುಂಬ ಅದ್ಭುತವಾದಂಥ ಕೆಲವಾರು ಇನ್ನೂ ಬೇರೆ ಬೇರೆ ಘಟನೆಗಳೆಲ್ಲ ಇದಾವೆ ಅದರಲ್ಲಿ.
ಅದು ಒಂದು ಮಜಾ, ಇದೊಂದು ಮಜಾ. ಯಾಕೆ
ಏನಪ್ಪ ಇದೇನು ನಾವೇನು ಓದ್ಬಿಟ್ರೆ ನಮಗೇನಿದು ಮಹಾಭಾರತನ ಹಾಗೆ ಹೀಗೆ ಅಂತಲ್ಲ, just that is for a fun for your ನಿಮ್ಮ ಜರ್ನಿನಲ್ಲೋ ಹೆಂಗಿತ್ತು, ಈ ಥರ ಇತ್ತ ಬೆಂಗಳೂರು ಅನ್ನುವಂಥದ್ದು.
Yes.
ಹೌದು, ಈ ಥರ ಎಲ್ಲ ಇತ್ತಾ ಅನ್ನುವಂಥದ್ದು ನಮಗೂ ಗೊತ್ತಾಗಬೇಕಲ್ಲ. ಅದನ್ನು ಓದಿದ್ರೆ ಹಲವಾರು ಕ್ಯಾರೆಕ್ಟರ್ಗಳು ಗೊತ್ತಾಗ್ತಾರೆ. ಅದ್ರ ಎಚ್ಚರಿಕೆಯಿಂದ ಇರ್ಬೋದು ನಾವು.
ಇದರ link yes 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 knowing you know understanding the crime is not a crime ಅಂತ ಯಾವಾಗಲೂ ಹೇಳ್ತಿರ್ತಾರಲ್ಲ, ಹಾಗೆ ಕ್ರೈಮ್ ಬಗ್ಗೆ ತಿಳ್ಕೊಳ್ಳೋದು ಕ್ರೈಮ್ ಅಲ್ಲ, ಕ್ರೈಮ್ ಬಗ್ಗೆ ಯಾವಾಗಲೂ ತಿಳ್ಕೊತಾ ಇರ್ಬೇಕು. ಸೊ that ನಾವು ಅದಕ್ಕೆ ಬಲಿಪಶು ಆಗದೆ ಇರೋಕ್ಕೆ ಸಾಧ್ಯ ಆಗುತ್ತೆ. ಇದ್ರ ಲಿಂಕ್ ನನ್ನ ಕಮ್ಯುನಿಟಿ ಪೇಜಲ್ಲೂ ಇರುತ್ತೆ, ಡಿಸ್ಕ್ರಿಪ್ಷನಲ್ಲೂ, ಪ್ರತಿ ಎಪಿಸೋಡ್ನ ಡಿಸ್ಕ್ರಿಪ್ಷನಲ್ಲೂ ಕೂಡ ಇದರ ಈ ಪುಸ್ತಕ ಲಿಂಕ್ ಇರುತ್ತೆ. ನೀವು ಆನ್ಲೈನ್ ಮೂಲಕ ಖರೀದಿ ಮಾಡಿ ಓದ್ಬೋದು ಅಂತ ಹೇಳ್ತಾ ನಾನು ಈ ಎಪಿಸೋಡ್ ಮುಗಿಸ್ತಾ ಇದ್ದೀನಿ ಸರ್. ತುಂಬ ತುಂಬ thanks ನಿಮಗೆ ಈ ವಿಚಾರ ನಮ್ಮ ಜೊತೆ ಶೇರ್ ಮಾಡ್ಕೊಂಡಿದ್ದಕ್ಕೆ. Thank you ಸ್ನೇಹಿತರೆ.
Thank you.
So ಇದು ಬೆಂಗಳೂರು ಅಂಡರ್ವರ್ಲ್ಡ್. ನೋಡ್ತಾ ಇರಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ ಮತ್ತು ಶೇರ್ ಮಾಡಿ. ನಮಸ್ಕಾರ. ಬೆಂಗಳೂರು ಅಂಡರ್ವರ್ಲ್ಡ್ ಈ ಕಾರ್ಯಕ್ರಮದ ಪ್ರಾಯೋಜಕರು HARDCORE SECURITYS.